ನೀವು ಎಂದಾದರೂ ಯೋಚನೆ ಮಾಡಿದ್ದೀರಾ, ನಾವು ಕೇಳುವ ಹಾಡುಗಳು, ಸುದ್ದಿಗಳು ಗಾಳಿಯಲ್ಲಿ ತೇಲಿ ಬರ್ತವೆ. ಆದ್ರೆ ಕೆಲವೊಮ್ಮೆ ಅದೇ ಗಾಳಿಯಲ್ಲಿ ಸತ್ತವರ ಚೀರಾಟ ಕೂಡ ತೇಲಿ ಬಂದ್ರೆ ಏನಾಗುತ್ತೆ? ಸುವರ್ಣಪುರ, ಈ ಊರಿನ ಹೆಸರು ಕೇಳಿದ್ರೆ ಸಾಕು, ಯಾವುದೋ ಪುರಾತನ ಸುಂದರ ಊರು ಅಂತನ್ಸುತ್ತೆ. ಆದ್ರೆ ಆ ಸೌಂದರ್ಯದ ಹಿಂದೆ ಒಂದು ಕರಾಳ ಸತ್ಯ ಇದೆ. ಅಲ್ಲಿನ ಜನ ಈಗಲೂ ಸಂಜೆ 6 ಆದ್ಮೇಲೆ ಕಿಟಕಿ ಬಾಗಿಲು ಹಾಕಿಕೊಳ್ತಾರೆ. ಅದಕ್ಕೆ ಕಾರಣ ಸುವರ್ಣಪುರದಲ್ಲಿರೋ ಆ ಒಂದು ಪಾಳು ಮಹಲ್, ಸುವರ್ಣ ಮಹಲ್ ರೇಡಿಯೋ ಸ್ಟೇಷನ್. ಅಲ್ಲಿ ರಾತ್ರಿ 12 ಗಂಟೆ ಆದ್ಮೇಲೆ ಬೀಸೋ ಗಾಳಿಯಲ್ಲೂ
ಬೀಸೋ ಗಾಳಿಯಲ್ಲೂ ರಕ್ತದ ವಾಸನೆ. ಸುವರ್ಣ ಮಹಲ್ ರೇಡಿಯೋ ಸ್ಟೇಷನ್.
ವರ್ಷಗಳ ಹಿಂದೆ ಮುಚ್ಚಿ ಹೋದ ಆ ಸ್ಟೇಷನ್ನಿಂದ ಇವತ್ತಿಗೂ ಅಮಾವಾಸ್ಯೆ ರಾತ್ರಿ ಒಂದು ಹಾಡು ಕೇಳಿಸುತ್ತೆ. ಇವತ್ತಿನ ಕಥೆ ಒಂದು ಟ್ರಾವೆಲ್ ಸ್ಟೋರಿ ಅಲ್ಲ, ಇದೊಂದು ಸಾವಿನ ಯಾತ್ರೆ. ಒಂದು ಮುಚ್ಚಿ ಹೋದ ರೇಡಿಯೋ ಸ್ಟೇಷನ್, ಅಲ್ಲಿಂದ ಬರೋ ವಿಚಿತ್ರ ಶಬ್ದಗಳು ಮತ್ತು ಅದನ್ನ ಕೇಳಿಸಿಕೊಂಡವರು ಒಬ್ಬೊಬ್ಬರಾಗಿ ನರಳಿ ನರಳಿ ಸಾಯುವ ಭಯಾನಕ ಸತ್ಯ. Welcome to Dakini YT. ಇವತ್ತು ನಾನು ನಿಮ್ಮನ್ನ ಆ ರಕ್ತಸಿಕ್ತ ರೇಡಿಯೋ ಸ್ಟೇಷನ್ ಒಳಗೆ ಕರ್ಕೊಂಡು ಹೋಗ್ತೀನಿ. ದಯವಿಟ್ಟು ಒಬ್ಬರೇ ಇದ್ರೆ ಈ ವಿಡಿಯೋ ನೋಡಬೇಡಿ, ಹೆಡ್ಫೋನ್ ಹಾಕೊಳ್ಳಿ, ಯಾಕಂದ್ರೆ ಆ ಶಬ್ದ ಈಗ ನಿಮಗೂ ಕೇಳಿಸಬಹುದು. ಕಥೆಯ ಹೀರೋ ರಾಘವ ಮತ್ತು ಹೀರೋಯಿನ್ ಮೈಥಿಲಿ. ಇವರು ಸಾಮಾನ್ಯದವರಲ್ಲ, ಇವರ ಕೆಲಸವೇ ವಿಚಿತ್ರ. ಇವರು ಒಂದು ಕಂಪನಿ ನಡೆಸ್ತಿದ್ದಾರೆ, ಅದೇ ಗೋಸ್ಟ್ ವಾಕಿಂಗ್ ಟೂರ್ಸ್. ಅಂದ್ರೆ ಜನರಿಗೆ ದೆವ್ವದ ಬಂಗಲೆ, ಸ್ಮಶಾನ ತೋರಿಸೋದು ಇವರ ಕೆಲಸ. ರಾಘವ್ಗೆ ದೆವ್ವದ ಮೇಲೆ ನಂಬಿಕೆ ಇಲ್ಲ, ಅವನಿಗಿದೊಂದು ಬಿಸ್ನೆಸ್ ಅಷ್ಟೇ. ಮೈಥಿಲಿ ಹಾಗಲ್ಲ, ಅವಳಿಗೆ ಎಲ್ಲಿಲ್ಲದ ಕುತೂಹಲ. ಅವತ್ತು ಒಂದು ಗ್ರೂಪ್ ಬರುತ್ತೆ. ಅವರಿಗೆ ಸುವರ್ಣಪುರದ ಫೇಮಸ್ ಹಾಂಟೆಡ್ ಪ್ಲೇಸ್ ನೋಡ್ಬೇಕು. ರಾಘವ್ ಆಯ್ಕೆ ಮಾಡ್ಕೊಂಡ ಜಾಗವೇ ಸುವರ್ಣ ಮಹಲ್ ರೇಡಿಯೋ ಸ್ಟೇಷನ್.
ನಾನು ನಿಮಗಾಗಿ ಕಾಯುತ್ತಿದ್ದೇನೆ.
ಥಾಟ, ಸುವರ್ಣ ಮಹಲ್ಗೆ ಹೇಗೆ ಹೋಗೋಡು? ಅಯ್ಯ, ಆ ಕಡೆ ಹೋಗ್ಬೇಡಿ, ಅಲ್ಲಿಗೆ ಹೋದ್ರೆ ವಾಪಸ್ ಬರೋಡು ಹೆಣಗಾಲು ಮಾತ್ರ. <laughs> ಅದೆಲ್ಲ ಸುಳ್ಳು, ಹಹ. ಬನ್ನಿ ಹೋಗೋಣ
ಅಂತ ಟೂರಿಸ್ಟ್ಗಳನ್ನ ಕರ್ಕೊಂಡು ರಾತ್ರಿ 11 ಗಂಟೆಗೆ ಆ ಕಾಡಿನ ದಾರಿಯಲ್ಲಿ ಹೊರಡ್ತಾನೆ.
ರಾಘವ್, ವಾಪಸ್ ಹೋಗೋಣ.
ಏನೋ ಆಗಲ್ಲ ಡಾರ್ಲಿಂಗ್, ನಾನಿದ್ದೀನಿ ಅಲ್ವಾ? ಆದ್ರೆ ಅವನಿಗೆ ಗೊತ್ತಿರ್ಲಿಲ್ಲ ಇವತ್ತು ರಾತ್ರಿ ಅವನಿಗೂ ಉಳಿಗಾಲ ಇಲ್ಲ ಅಂತ.
ಅವರು ಆ ರೇಡಿಯೋ ಸ್ಟೇಷನ್ ಜಾಗ ತಲುಪಿದ್ರು. ಜೀಪ್ ಹೆಡ್ಲೈಟ್ ಬೆಳಕಿನಲ್ಲಿ ಸುವರ್ಣ ಮಹಲ್ ಅನ್ನೋ ಬೋರ್ಡ್ ಕಾಣಿಸ್ತು. ಆ ಬೋರ್ಡ್ ಮೇಲಿನ ಕೆಂಪು ಬಣ್ಣ ರಕ್ತದ ಹಾಗೆ ಕಾಣ್ತಿತ್ತು. ಎಲ್ರೂ ಕೆಳಗಿಳಿದ್ರು. ಥಂಡಿ ಗಾಳಿ ಎಲುಬು ಕೊರೆಯೋ ಹಾಗೆ ಬೀಸ್ತಿತ್ತು. ಆ ಬಿಲ್ಡಿಂಗ್ನ ಮುಖ್ಯ ದ್ವಾರ ಅದೆಷ್ಟು ದೊಡ್ಡದಾಗಿತ್ತಂದ್ರೆ ಅದು ನೋಡೋಕೆ ಬಿಲ್ಡಿಂಗ್ ತರ ಇರಲಿಲ್ಲ, ಒಂದು ರಾಕ್ಷಸ ಬಾಯಿ ತೆರೆದು ಕೂತ ಹಾಗೆ ಇತ್ತು. ಸುತ್ತಲೂ ದಟ್ಟವಾದ ಮಂಜು. ಗೇಟ್ ತುಕ್ಕು ಹಿಡಿದು ಹೋಗಿತ್ತು. ರಾಘವ್ ಟಾರ್ಚ್ ಆನ್ ಮಾಡಿದ. ಒಳಗೆ ಕಾಲಿಟ್ಟ ತಕ್ಷಣ ಒಂದು ವಿಚಿತ್ರ ವಾಸನೆ. ಅದು ಹಳೆಯ ಹೂವಿನ ವಾಸನೆಯ ಅಥವಾ ಸುಟ್ಟು ಹೋದ ಮಾಂಸದ ವಾಸನೆಯ, ಯಾರಿಗೂ ಅರ್ಥ ಆಗ್ಲಿಲ್ಲ. ಗೋಡೆಗಳ ಮೇಲೆ ವಿಚಿತ್ರವಾದ ರಕ್ತದ ಕಲೆಗಳು, ಯಾರೋ ಉಗುರಿನಲ್ಲಿ ಪರಚಿದ ಹಾಗೆ. ಅಲ್ಲಲ್ಲಿ ಒಡೆದ ಹಳೆಯ ಮೈಕ್ಗಳು, ನೆಲದ ಮೇಲೆ ಹಳೆಯ ಪೇಪರ್ಗಳು. ಅವರು ಒಬ್ಬರಿಗೊಬ್ಬರು ಹತ್ತಿರ ನಿಂತು ನಡೀತಾ ಇದ್ರು. ಆದರೆ ಗಮನಿಸಬೇಕಾದ ವಿಷಯ ಅಂದ್ರೆ ಅಲ್ಲಿ ಅತಿಯಾದ ನಿಶ್ಶಬ್ದ. ಪ್ರಾಣಿ ಪಕ್ಷಿಗಳ ಶಬ್ದ ಕೂಡ ಇಲ್ಲ. ಅವರ ಉಸಿರಾಟದ ಶಬ್ದ ಆ ಖಾಲಿ ಹಾಲಿನಲ್ಲಿ ಪ್ರತಿಧ್ವನಿಸ್ತಿತ್ತು.
ಯಾರಾದ್ರೂ ಇದ್ದೀರಾ?
ಉತ್ತರವಾಗಿ ಬರೀ ನಿಶ್ಶಬ್ದ ಬಂತು. ಮೈಥಿಲಿಗೆ ಏನೋ ಅಸ್ವಸ್ಥತೆ ಶುರುವಾಯಿತು. ರಾಘವ್,
ರಾಘವ್, ಇಲ್ಲಿ ಏನೋ ಇದೆ, ವಾಪಸ್ ಹೋಗೋಣ.
ಅಂದ್ಲು.
ಇಲ್ಲ ಸೇರ್, ಇನ್ನಷ್ಟು ಒಳಗೆ ಹೋಗೋಣ.
ಅವರು ಸ್ಟುಡಿಯೋ ರೂಮ್ ಕಡೆ ಹೋದ್ರು. ಅಲ್ಲಿ ಒಂದು ಟೇಬಲ್ ಮೇಲೆ ಧೂಳು ಹಿಡಿದ ಒಂದು ಹಳೆಯ ಆಂಟಿಕ್ ರೇಡಿಯೋ ಇತ್ತು.
ಅವರು ಮೇನ್ ರೆಕಾರ್ಡಿಂಗ್ ರೂಮ್ಗೆ ಬಂದರು. ಅಲ್ಲಿ ಧೂಳ್ ಹಿಡಿದ ಒಂದು ದೊಡ್ಡ ಟೇಬಲ್ ಇತ್ತು. ಅದರ ಮೇಲೆ 1981ರ ಕಾಲದ ಒಂದು ಆಂಟಿಕ್ ರೇಡಿಯೋ ಇತ್ತು. ಎಲ್ಲರೂ ಅದನ್ನೇ ನೋಡ್ತಿದ್ರು. ಅಷ್ಟರಲ್ಲೇ ಯಾರೂ ಮುಟ್ಟದಿದ್ರೂ ಆ ರೇಡಿಯೋ ನಾಬ್ ತಾನಾಗಿಯೇ ತಿರುಗಿತು. Tick tick tick. ಎಲ್ರೂ ಬೆಚ್ಚಿ ಬಿದ್ರು. ರಾಘವ್ ಟಾರ್ಚ್ ಆ ಕಡೆ ಬಿಟ್ಟ. ಆ ರೇಡಿಯೋಗೆ ಯಾವುದೇ ಕರೆಂಟ್ ಕನೆಕ್ಷನ್ ಇರಲಿಲ್ಲ. ಸಡನ್ ಆಗಿ ಘರ್ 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 ಒಂದು ಗಡಸು ಧ್ವನಿ ಅದರಲ್ಲಿ ಕೇಳಿಸ್ತು.
ಸ್ವಾಗತ ಸಾವಿನ ಮನೆಗೆ! ರಾಘವ್, ಅಲ್ಲಿ ನೋಡು!
ಆ ರೂಮಿನ ಗಾಜಿನ ಆ ಕಡೆ ಕತ್ತಲೆಯಲ್ಲಿ ಒಂದು ಆಕೃತಿ ನಿಂತಿತ್ತು. ಅದು ಮನುಷ್ಯನಲ್ಲ. ಅದರ ಮುಖ ಅರ್ಧ ಸುಟ್ಟೋಗಿತ್ತು. ಕಣ್ಣುಗಳು ಕೆಂಡದ ಹಾಗೆ ಕೆಂಪಾಗಿತ್ತು. ಬರೀ ಕತ್ತಲೆ. ಅದು ಗಾಜಿನ ಮೇಲೆ ತನ್ನ ಕೈ ಇಟ್ಟು. ಆ ಕೈ ಬೆರಳುಗಳು ಅಸಹಜವಾಗಿ ಉದ್ದವಾಗಿದ್ವು. ರೇಡಿಯೋ ಶಬ್ದ ಜೋರಾಯಿತು. ಆ ದೆವ್ವ ಜೋರಾಗಿ ನಗೋಕೆ ಶುರು ಮಾಡ್ತು. ರಾಘವ್ ಗಂಟ್ಲು ಹರಿಯೋ ಹಾಗೆ ಕೂಗಿದ, "ಓಡಿ, ರನ್!" ಆ ಕ್ಷಣ ಅಲ್ಲಿ ಯಾರಿಗೂ ಹಿಂದೆ ತಿರುಗಿ ನೋಡೋ ಧೈರ್ಯ ಇರಲಿಲ್ಲ. ಜೀವ ಅಂಗೈಯಲ್ಲಿಟ್ಕೊಂಡು ಎಲ್ಲರೂ ಆ ಕತ್ತಲೆ ಹಜಾರದಲ್ಲಿ ಓಡೋಕ್ ಶುರು ಮಾಡಿದ್ರು. ಆದ್ರೆ ಆ ಬಿಲ್ಡಿಂಗ್ ಈಗ ಜೀವ ಬಂದ ಹಾಗಿತ್ತು. ಅವರು ಓಡ್ತಾ ಇದ್ರೆ ಕಾರಿಡಾರ್ನ ಲೈಟ್ ಬಲ್ಬ್ಗಳು ಪಟ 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 ಅಂತ ಒಡೆದು ಅವರ ಮೇಲೆ ಬೀಳ್ತಿದ್ವು.
ನಿಲ್ಲಬೇಡಿ, ಬನ್ನಿ!
ಅಯ್ಯ, ಆ ಕಡೆ ಹೋಗ್ಬೇಡಿ, ಅಲ್ಲಿಗೆ ಹೋದ್ರೆ ವಾಪಸ್ ಬರೋದು ಹೆಣಗಾಲು ಮಾತ್ರ.
ಅವರು ಹೇಗೋ ಉಸಿರೆಳ್ಕೊಂಡು ಜೀಪ್ ಹತ್ರ ಬಂದ್ರು. ರಾಘವ್ ನಡುಗುವ ಕೈಯಿಂದ ಕೀ ಹಾಕಿ ತಿರುಗಿಸಿದ. ಛೇ, ವಿಧಿಯಾಟ ನೋಡಿ! ಇಂಜಿನ್ ಸದ್ದು ಮಾಡ್ತು, ಆದ್ರೆ ಜೀಪ್ ಸ್ಟಾರ್ಟ್ ಆಗ್ಲಿಲ್ಲ.
ಕಮಾನ್ ಕಮಾನ್, ಸ್ಟಾರ್ಟ್ ಆಗು!
ಮೈಥಿಲಿ ಅಳುತ್ತಾ ಜೀಪ್ ಕಿಟಕಿಯಿಂದ ಹೊರಗೆ ನೋಡಿದ್ಲು. ಅವಳ ಎದೆ ಒಡೆದು ಹೋಗುವ ದೃಶ್ಯ ಅಲ್ಲಿತ್ತು. ಆ ಪಾಳು ಬಿದ್ದ ಬಿಲ್ಡಿಂಗ್ನ ಕತ್ತಲೆಯಿಂದ ಆ ಸುಟ್ಟ ಮುಖದ ಆಕೃತಿ ನೆಲಕ್ಕೆ ಕಾಲಿಡದೆ ಗಾಳಿಯಲ್ಲಿ ತೇಲುತ್ತಾ ಜೀಪ್ ಕಡೆಗೆ ವೇಗವಾಗಿ ಬರ್ತಿತ್ತು. ಅದರ ಕಣ್ಣುಗಳಲ್ಲಿ ನರಕದ ಬೆಂಕಿ ಉರಿತಿತ್ತು. ಅದರ ಉದ್ದನೆಯ ಕೈಗಳು ಜೀಪ್ ಮುಟ್ಟುವಷ್ಟರಲ್ಲಿ ಕೊನೆಗೂ ಜೀಪ್ ಸ್ಟಾರ್ಟ್ ಆಯಿತು. ರಾಘವ್ ಎಕ್ಸೆಲರೇಟರ್ ತುಳಿದದ್ದೇ ಗೊತ್ತು, ಜೀಪ್ ಧೂಳೆಬ್ಬಿಸಿ ಗಾಳಿಯಲ್ಲಿ ಹಾರಿದ ಹಾಗೆ ಅಲ್ಲಿಂದ ಚಿಮ್ಮಿತು. ಅವರು ಹಿಂದೆ ನೋಡದೆ ಆಕ್ಸೆಲರೇಟರ್ ಒತ್ತಿ ಹಿಡಿದಿದ್ರು. ಜೀಪ್ ಆ ಕಾಡಿನ ರಸ್ತೆಯಲ್ಲಿ ಹೋದಷ್ಟು ಹಿಂದಿನ ರೇಡಿಯೋ ಶಬ್ದ ಕಡಿಮೆ ಆಯಿತು. ಅವರು ಊರು ತಲುಪಿದಾಗ ಅಪ್ಪ ಬಚಾವಾದ್ವಿ, ಬದುಕಿದ್ರೆ ಸಾಕು ಅನ್ಕೊಂಡ್ರು. ಆದ್ರೆ ಅವ್ರಿಗೆ ಗೊತ್ತಿರಲಿಲ್ಲ, ಆ ರೇಡಿಯೋ ಫ್ರೀಕ್ವೆನ್ಸಿ ಈಗ ಅವರ ತಲೆಯೊಳಗೆ ಸೇರ್ಕೊಂಡಿದೆ ಅಂತ. ಆ ರೇಡಿಯೋ ಇನ್ನೂ ಆಫ್ ಆಗಿರಲಿಲ್ಲ. ಅವರು ಹೇಗೋ ಪ್ರಾಣ ಉಳಿಸ್ಕೊಂಡು ಮನೆ ಸೇರಿದ್ರು. ಆದ್ರೆ ಆ ರೇಡಿಯೋ ಶಬ್ದ ಅವರ ತಲೆಯಿಂದ ಹೋಗಿರಲಿಲ್ಲ. ಮಾರನೇ ದಿನ ಬೆಳಿಗ್ಗೆ ಒಂದು ಫೋನ್ ಕಾಲ್ ಬಂತು. ಅವರ ಜೊತೆ ಬಂದಿದ್ದ ಒಬ್ಬ ಟೂರಿಸ್ಟ್ ತನ್ನ ರೂಮಿನಲ್ಲಿ ಶವವಾಗಿ ಸಿಕ್ಕಿದ್ದ. ಡಾಕ್ಟರ್ಸ್ ಹೇಳಿದ್ರು ಇದು ಹಾರ್ಟ್ ಅಟ್ಯಾಕ್ ಅಂತ. ಆದರೆ ಪೊಲೀಸರಿಗೆ ಸಿಗದ ಒಂದು ಸತ್ಯ ರಾಘವ್ ಕಣ್ಣಿಗೆ ಬಿತ್ತು. ಆ ಶವದ ಕೈಯಲ್ಲಿ ಒಂದು ಹಳೆಯ ತುಕ್ಕು ಹಿಡಿದ ರೇಡಿಯೋ ಬಟನ್ ಇತ್ತು. ಆಗ ರಾಘವ್ಗೆ ಅರ್ಥವಾಯಿತು, ಸುವರ್ಣ ಮಹಲ್ನಿಂದ ನಾವು ವಾಪಸ್ ಬಂದಿಲ್ಲ, ಆ ಫ್ರೀಕ್ವೆನ್ಸಿ ನಮ್ಮನ್ನ ಹಿಂಬಾಲಿಸಿಕೊಂಡು ಬಂದಿದೆ ಅಂತ. ಇವತ್ತಿಗೂ ರಾಘವ್ ಮತ್ತು ಮೈಥಿಲಿ ಪ್ರತಿ ರಾತ್ರಿ ಕಿವಿಗೆ ಹತ್ತಿ ಇಟ್ಕೊಂಡೇ ಮಲಗ್ತಾರೆ. ಯಾಕಂದ್ರೆ ಕತ್ತಲೆಯಲ್ಲಿ ಯಾವಾಗ ಬೇಕಾದ್ರೂ ಆ ರೇಡಿಯೋ ಆನ್ ಆಗಬಹುದು. ಸ್ನೇಹಿತರೆ, ನಿಮ್ಗೇನಾದ್ರೂ ರಾತ್ರಿ ಹೊತ್ತು ನಿಮ್ಮ ರೂಮಿನ ಮೂಲೆಯಲ್ಲಿ ಹಳೆಯ ರೇಡಿಯೋ ಶಬ್ದ ಕೇಳಿಸಿದ್ರೆ ದಯವಿಟ್ಟು ತಿರುಗಿ ನೋಡಬೇಡಿ. ಯಾಕಂದ್ರೆ ಅದು ನಿಮ್ಮ ಸರದಿಯಾಗಿರಬಹುದು. ಕಥೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಭಯಂಕರ ಕಥೆಯೊಂದಿಗೆ ಸಿಗ್ತೀನಿ. Take care.